ಇದಕ್ಕೆ ಜ್ಯೂಸ್ ಹೇಳ್ತಾರ? ಯಜಮಾನ್ರೆ, ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ. ಇನ್ನು ಮುಂದೆ ಈ ರೀತಿ ಮಾಡಲ್ಲ ನಾನು, ಇನ್ನು ಮುಂದೆ ಈ ರೀತಿ ಮಾಡಲ್ಲ. ಓ, ಇನ್ನು ಮುಂದೆ ಈ ರೀತಿ ಮಾಡಲ್ಲ, ಮತ್ತೆ ಮಾಡ್ತೀಯಾ? ಇದಕ್ಕೆ ಜ್ಯೂಸ್ ಹೇಳ್ತಾರ? ಹಾಂ, I don't want sugar. ಇಷ್ಟು ನಾನು ಮೇಂಟೈನ್ ಮಾಡ್ಕೊಂಡಿದ್ದೀನಿ, ಮತ್ತೆಂತಕ್ಕೆ ನಿನ್ನ ಈ ಶುಗರ್ ಭರಿತ ಜ್ಯೂಸನ್ನು ಕುಡಿಲಿಕ್ಕ? ನೆನ್ಪಿಟ್ಕೋ, I hate this. ಇನ್ನೊಂದ್ಸರಿ ಇದು ರಿಪೀಟ್ ಆದರೆ ನಿನ್ನ ಕೆಲಸನೂ ಹೋಯ್ತು, ಬೇರೆ ಕಡೆ ನಿನ್ನ ಕೆಲಸ ಮಾಡಲಿಕ್ಕೆ ನಿಂಗೆ ಯೋಗ್ಯತೆನೂ ಇಲ್ಲ ಥರ ಮಾಡ್ತೀನಿ. Got it? Madam ಅವರೇ, ಎಲ್ಲ ಕೆಲಸ ಮುಗೀತು, ನಾನಿನ್ನು ಮನೆಗೆ ಹೊರಡ್ತೀನಿ. ತಂಗಿ ಒಬ್ಬಳೇ ಕಾಯ್ತಾ ಇರ್ತಾಳೆ, ಅವಳಿಗೆ ಊಟ ಕೂಡ ಕೊಡಬೇಕು. ಸರಿ, ಹೋಗು ನೀನು ರಾಜು. ಅಣ್ಣ ಎಲ್ಲೋದ? ಇಷ್ಟೊತ್ತು ಕಾಯ್ತಾ ಇದ್ದೀನಿ, ಅವನಿಗೋಸ್ಕರ ಇಷ್ಟು ಒಳ್ಳೆ ಅಡುಗೆ ಮಾಡಿದ್ದೀನಿ. ಅಣ್ಣನಿಗೆ ವಿನಿ ನಾನು ಈ ರೀತಿ ಅಡುಗೆ ಮಾಡಿದ್ದೆ ಅಂತ ಗೊತ್ತಾದರೆ ಎಷ್ಟು ಖುಷಿ ಪಡ್ತಾನೆ. ಒಂದು ಕೆಲಸ ಕಡಿಮೆ ಮಾಡಿಬಿಟ್ಟೆ ಅಣ್ಣನಿಗೆ. ಸರ್, ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು. ಕಂಪ್ಲೇಂಟಾ? ಏನು ಅಂತ ಹೇಳಿ, ಬರ್ಕೊಂಬಿಡ್ತೀನಿ. ಸರ್, ನನ್ನ ಮಗಳು ಕಾಣೆಯಾಗಿ ಏನಾಯಿತು ಸರ್, ದಯವಿಟ್ಟು ನೀವು ಅವಳನ್ನು ಹುಡ್ಕೊಡ್ಬೇಕು ಸರ್. ಹುಡ್ಕೊಡೋಣ? ಮೊದಲು ಇದಕ್ಕೆ ಆನ್ಸರ್ ಮಾಡಿ. ನಿಮ್ಮ ಹುಡುಗಿ ನಿಜವಾಗ್ಲೂ ಕಾಣೆ ಆಗಿದ್ದಾಳಾ ಅಥವಾ ಪ್ರೀತಿ ಪ್ರೇಮ ಮಾಡಿ ಓಡಿ ಹೋಗಿದ್ದಾಳ? ಈಗಿನ ಹುಡುಗಿರು ಹಾಗೆ ಮೇಡಮ್. ಸರ್, ಏನು ಹೇಳ್ತಿದ್ದೀರ ನೀವು? ನನ್ನ ಕಂಪ್ಲೇಂಟ್ ಬರ್ಕೊಳ್ಳೋದು ಬಿಟ್ಟು ಇಲ್ಲ ಸಲದ ಮಾತಾಡ್ತಿದ್ದೀರಲ್ಲ. ಮೇಡಮ್, 100 ಮೇಲೆ ಕೇಸ್ ಸಾಲ್ವ್ ಮಾಡಿದ್ದೀವಿ. ಯಾರು ಹೇಗೆ ಅಂತ ಪಟ್ಟನೆ ಹೇಳ್ಬೋದು ನಾವು. ಅದು ಬಿಡಿ, ಎಷ್ಟು ದಿನ ಆಯಿತು ಕಾಣೆಯಾಗಿ? ಒಂದಿನ ಆಯಿತು ಸರ್. ನಿನ್ನೆ ಬೆಳಿಗ್ಗೆ ಫ್ರೆಂಡ್ ಮನೆಗೆ ಹೋಗ್ತೀನಂತ ಹೋದ್ಲು, ರಾತ್ರಿ ವಾಪಸ್ ಬರಲೇ ಇಲ್ಲ. ಫ್ರೆಂಡ್ ಹೇಳಿದ್ಲು 6 ಗಂಟೆ ಮೇಲೆ ಅಲ್ಲಿಂದ ಹೊರಟಿದ್ದಾಳೆ ಅಂತ, ಆದರೆ ಮನೆಗೆ ಅವಳು ತಲುಪಲೇ ಇಲ್ಲ. ನನಗೆ ತುಂಬ ಭಯ ಆಗ್ತಿದೆ ಸರ್, ದಯವಿಟ್ಟು ಅವಳಿಗೇನೂ ಆಗಬಾರ್ದು ಸರ್, ಅವಳನ್ನು ಹುಡುಕ್ಕೊಡಿ ನೀವು. ಸರಿ ಬಿಡಿ, ಹುಡುಕೊಡ್ತೀವಿ. ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಪಾರ್ಟಿ ಮಾಡೋ ಟೈಮ್ ಇದು, ಪಾರ್ಟಿ ಇಂಪಾರ್ಟೆಂಟ್. ನಿನ್ನೆ ರಾತ್ರಿ ತುಂಬ ಎಂಜಾಯ್ ಮಾಡಿದ್ದೀವಿ ನಾವು.
ಸೊ ಇವತ್ತು ಆ ರೀತಿ ಎಂಜಾಯ್ಮೆಂಟ್ ಕೊಡಲಿಕ್ಕಾಗಲಿಲ್ಲ ಆದರೂ ಸದ್ಯಕ್ಕೆ ಈ ರೀತಿ ಎಂಜಾಯ್ಮೆಂಟನ್ನು ಎಂಜಾಯ್ ಮಾಡಿ. ಯಾರು ತೆಗೀರಿ ಬೇಗ. ಹಲೋ ಮಮ್ಮಿ, ರಾಜುನ ಕಳಿಸಿ, ಇಲ್ಲಿ ಕ್ಲೀನ್ ಮಾಡಿಸ್ಬೇಕು. ರಾಜು ಅವನು ಈಗಾಗಲೇ ಮನೆಗೆ ಹೋದ ಬಿಡು, ಬೇರೆಯವರನ್ನ ಕಳಿಸ್ತೀನಿ ನಾನು ಕ್ಲೀನ್ ಮಾಡಿಸ್ಲಿಕ್ಕೆ. ವಾಟ್, ಇಷ್ಟು ಪಕ್ಕ ಅವ್ನು ಮನೆ ಹೋಗೋ ಅವಶ್ಯಕತೆ ಇತ್ತ? ಎನಿವೇಸ್ ಬೇರೆಯವ್ರನ್ನಾದರೂ ಕಳಿಸಿ. ಟಪ್ಪ.